ನಮಸ್ತೆ, R T I activist and social worker Nagaraj, Bengaluru, Karnataka, Bharat ದೇಶ. ನನ್ನ ದೂರವಾಣಿ ಸಂಖ್ಯೆ nine seven four two nine eight three six zero two. ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ನಡೆದಂತಹ ಪಾಪಕೃತ್ಯಗಳ ಬಗ್ಗೆ special investigation team S I T ಸರ್ಕಾರದ ಅನುಮೋದನೆಯೊಂದಿಗೆ ಧರ್ಮಸ್ಥಳದ ಧರ್ಮಸ್ಥಳದತ್ತ ಮುನ್ನುಗ್ಗಿದೆ. ಆ ಕಾರ್ಯಾಚರಣೆ ಕೈಗೆತ್ತಿಕೊಂಡಿದೆ. ವಿಶೇಷವಾಗಿ ಭೀಮಾ ಅನ್ನುವ ವ್ಯಕ್ತಿ ಅಲ್ಲಿ ಆಗು ಹೋಗುಗಳ ಬಗ್ಗೆ, ಸಾಕಷ್ಟು ಸಮಾಜ ಆಗುಹೋಗುಗಳ ಬಗ್ಗೆ ಸ್ವತಃ ನ್ಯಾಯಾಂಗದ ಮುಂದೆ, ಎಸ್ ಐ ಟಿ ಮುಂದೆ ಬರವಣಿಗೆ ರೂಪದಲ್ಲಿ ದೂರನ್ನು ದಾಖಲಿಸುವುದು ಸ್ವಾಗತಾರ್ಹ. ಧರ್ಮಸ್ಥಳದಲ್ಲಿ ನಡೆದಿರತಕ್ಕಂಥ ಆ ಮೃತದೇಹಗಳು ಸುಮಾರು ನಾಲ್ಕು ನಾನೂರ ಎಂಬತ್ತು ಎಂಬತ್ತೈದರ ಆಸುಪಾಸು ದೇಹಗಳು ಸಾಮಾಜಿಕವಾಗಿ ಆತ್ಮಹತ್ಯೆಗಳು ಮಾಡಿಕೊಂಡಿದೆ ಎಂದು ಪೊಲೀಸ್ ರೆಕಾರ್ಡ್ಗಳಲ್ಲಿ ಹೇಳುತ್ತಿವೆ. ಆದರೆ ಸತ್ಯಕ್ಕೆ ದೂರವಾದ ಮಾತುಗಳು ಎಂಬುದು ಸಾರ್ವಜನಿಕರಲ್ಲಿ ಕುತೂಹಲ ಕೆರಳಿಸುತ್ತಿದೆ. ಈಗ ಸಾರ್ವಜನಿಕರ ನೋಟ ಎಸ್ ಐ ಟಿ ಅತ್ತ ದಾಪುಗಾಲು ಅವರ ಸರಿಯಾದ ಮಾರ್ಗಗಳನ್ನು ಅನುಸರಿಸಿ ಜನರಿಗೆ ನ್ಯಾಯ ಕೊಡಿಸುತ್ತಾರಾ, ಆ ಸತ್ತ ಮೃತದೇಹಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದಾ ಎಂಬುದು ಸಾರ್ವಜನಿಕರ ಒಂದು ಅಳಲು ಕೂಡ. ಭೀಮಾ ಎನ್ನುವ ವ್ಯಕ್ತಿ ಕೋರ್ಟುಗಳ ಮುಂದೆ ಬಂದು ಸತ್ಯ ನಾನು ಮಾಡಿರುವುದು, ಮಾಡಿಸಿರುವುದು ಮತ್ತು ಮಾಡಿರುವುದು ಕೂಡ ಸತ್ಯ ಎಂದು ಲಿಖಿತವಾಗಿ ಕೊಟ್ಟಾಗೂ ಕೂಡ ಜನ ಅಲ್ಲಲ್ಲಿ ಊಹಾಪೋಹಗಳ ಮಾತುಗಳು ಮಾಡ್ತಾ ಇರೋದು ಸತ್ಯಕ್ಕೆ ಬಹಳ ನೋವು ತರುವಂತ ವಿಷಯ. ಹಾಗಾಗಿ ಎಸ್ ಐ ಟಿ ಟೀಮ್ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಯಾರು ಆವತ್ತಿಂದ ಇವತ್ತಿನವರೆಗೂ ದೂರವಾಣಿ ಸಂಖ್ಯೆಗಳು ಮತ್ತು ಅಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಇವರೆಲ್ಲರನ್ನೂ ಇನ್ವೆಸ್ಟಿಗೇಷನ್ ಮಾಡಿದಾಗ ಪಾರದರ್ಶಕವಾದ ತನಿಖೆಯನ್ನ ಜನಗಳ ಮುಂದೆ ತೋರಿಸ್ಲಿಕ್ಕೆ ಆಗುತ್ತೆ ಅನ್ನೋದು ಮತ್ತು ಮಾನ್ಯ ನ್ಯಾಯಾಲಯ ಕೂಡ ಅಫಿಡವಿಟ್ ಸಲ್ಲಿಸಲು ಅನುಕೂಲ ಆಗುತ್ತದೆ ಎಂಬುದು ನನ್ನ ಅನಿಸಿಕೆ ಕೂಡ. ಆದರೆ ಇತ್ತೀಚೆಗೆ ದರ್ ಮಾಡಿರ್ತಕ್ಕಂಥ ಕೆಲವು ಗ್ರಾಮ ಪಂಚಾಯತಿ ಸದಸ್ಯರು ಆ ಭೀಮಾ ಎನ್ನುವ ವ್ಯಕ್ತಿ ಸತ್ತ ಹೆಣಗಳ ಮೇಲೆ ಬಂಗಾರವನ್ನು ದೋಚುತ್ತಿದ್ದ ಎಂದು ಇತ್ತೀಚೆಗೆ ಮಾಧ್ಯಮದ ಸಂದೇಶದಲ್ಲಿ ನೀಡಿದ್ದಾರೆ. ಹಾಗಾದರೆ ಆ ಹೆಣಗಳ ಮೇಲೆ ಬಂಗಾರವನ್ನು ಕದೀತಿದ್ದ ದೃಶ್ಯವನ್ನು ಈ ಗ್ರಾಮ ಪಂಚಾಯತಿ ಸದಸ್ಯರು ನೋಡಿದ್ದಾನಾ ಅಥವಾ ಇಲ್ಲವಾ ಅನ್ನುವುದನ್ನ ಎಸ್ ಐ ಟಿ ಟೀಮ್ ತನಿಖೆ ಮಾಡಬೇಕಾಗುತ್ತದೆ. ಸ್ವತಃ ಮೊಕದ್ದಮೆ ದಾಖಲಿಸಿಕೊಂಡು ಅವನ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ಕೊಳ್ಳಬೇಕು ಮತ್ತು ಮಾನ್ಯ ನ್ಯಾಯಾಲಯಗಳು ಕೂಡ ಇದನ್ನು ಪಾರದರ್ಶಕವಾಗಿ ನೋಡಿ ಇದರ ಬಗ್ಗೆ ನ್ಯಾಯ ಕೊಟ್ಟರೆ ಸತ್ತಂತ ಸೌಜನ್ಯ ಹೆಣ್ಣು ಮಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಸುಮಾರಷ್ಟು ದೇಹಗಳು ಕೂಡ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಜೀವಗಳಿಗೆ ಒಂದು ಶಾಂತಿಯುತವಾದ ಸಮಾಧಾನ ಸಿಗುತ್ತದೆ ಎಂಬುದು ಕೂಡ ನನ್ನ ಅನಿಸಿಕೆ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ.